ಹಲೋ ಎಲ್ಲರಿಗೂ ನಮಸ್ಕಾರ ಇವತ್ತು ಬಂದ್ಬಿಟ್ಟು ಎಪ್ಪತ್ತ್ಮೂರನೇ ಪ್ರಶ್ನೆನ ನೋಡೋಣ ಕನ್ಸಿಡರ್ ದಿ ಫಾಲೋಯಿಂಗ್ ಡಿಸ್ಕ್ರಿಪ್ಷನ್ ಅಂತ ಹೇಳಿ ಕೇಳಿದ್ದಾರೆ ಆ್ಯನ್ಯುವಲ್ ಆ್ಯಂಡ್ ಡೈಲಿ ರೇಂಜ್ ಆಫ್ ಟೆಂಪ್ರೇಚರ್ಸ್ ಈಸ್ ಲೋ ಎರಡನೇದು ಬಂದ್ಬಿಟ್ಟು ಪ್ರೆಸಿಪ್ಟೇಷನ್ ಅಕ್ಕರ್ಸ್ ಥ್ರೂ ಔಟ್ ದಿ ಇಯರ್ ಮೂರನೇದು ಬಂದ್ಬಿಟ್ಟು ಪ್ರೆಸಿಪಿಟೇಷನ್ ವೇರೀಸ್ ಬಿಟ್ವೀನ್ ಫಿಫ್ಟಿ ಸೆಂಟಿಮೀಟರ್ಸ್ ಟು ಟು ಫಿಫ್ಟಿ ಸೆಂಟಿಮೀಟರ್ಸ್ ಪ್ರೆಸಿಪಿಟೇಷನ್ ಅಂದರೆ ಮಳೆ ಸೊ ವಾಟ್ ಈಸ್ ದಿಸ್ ಟೈಪ್ ಆಫ್ ಕ್ಲೈಮೇಟ್ ಸೊ ಇದು ಬಂದುಬಿಟ್ಟು ಇದು ಡೈರೆಕ್ಟ್ ಜೋಗ್ರಫಿ ಕ್ವಶನ್ ಇದೆ ಜೋಗ್ರಫಿ ಕ್ಲಾಸ್ ಲೆವೆಂತ್ ಮತ್ತು ಟ್ವೆಲ್ತ್ ಸೊ ಇದನ್ನು ತಿಳ್ಕೊಳ್ಳೋದು ಸಲುವಾಗಿ ನಾವು ಎನ್ ಸಿ ಆರ್ ಟಿಯಲ್ಲಿ ಒಂದು ಸ್ಮಾಲ್ ಸ್ನಿಪ್ಪಟ್ಟನ್ನ ತಗೊಂಡ್ರೆ ಮರೈನ್ ವೆಸ್ಟ್ ಕೋಸ್ಟ್ ಕ್ಲೈಮೇಟ್ ಇದ್ರ ಬಗ್ಗೆ ಹೇಳಿದ್ದಾರೆ ಸೊ ಮರೈನ್ ವೆಸ್ಟ್ ಕೋಸ್ಟ್ ಕ್ಲೈಮೇಟ್ ಈಸ್ ಲೊಕೇಟೆಡ್ ಪೋಲ್ ವರ್ಡ್ ಫ್ರಮ್ ದಿ ಮೆಡಿಟರೇನಿಯನ್ ಕ್ಲೈಮೇಟ್ ಆನ್ ದಿ ವೆಸ್ಟ್ ಕೋಸ್ಟ್ ಆಫ್ ದಿ ಕಾಂಟಿನೆಂಟ್ಸ್ ದ ಮೇನ್ ಏರಿಯಾಸ್ ಆರ್ ನಾರ್ತ್ ವೆಸ್ಟರ್ನ್ ಯುರೋಪ್ ವೆಸ್ಟ್ ಕೋಸ್ಟ್ ಆಫ್ ನಾರ್ತ್ ಅಮೇರಿಕಾ ನಾರ್ತ್ ಆಫ್ ಕ್ಯಾಲಿಫೋರ್ನಿಯಾ ಸದರ್ನ್ ಚಿಲೆ ಸೌತ್ ಈಸ್ಟರ್ನ್ ಆಸ್ಟ್ರೇಲಿಯಾ ಆ್ಯಂಡ್ ನ್ಯೂಜಿಲೆಂಡ್ ಸೊ ಇಲ್ಲಿ ಮಾತಾಡಬೇಕಾದ್ರೆ ದ ಆನುವಲ್ ಆ್ಯಂಡ್ ಡೈಲಿ ರೇಂಜ್ ಆಫ್ ಟೆಂಪ್ರೇಚರ್ಸ್ ಆರ್ ಸ್ಮಾಲ್ ದ ಪ್ರೆಸಿಪ್ಟೇಷನ್ ಆಕರ್ಸ್ ಥ್ರೂ ಔಟ್ ದ ಇಯರ್ ಆ್ಯಂಡ್ ಪ್ರೆಸಿಪ್ಟೇಷನ್ ವೇರೀಸ್ ಎಗ್ರೇಟ್ಲಿ ಫ್ರಮ್ ಫಿಫ್ಟಿ ಟು ಟು ಫಿಫ್ಟಿ ಸೆಂಟಿಮೀಟರ್ಸ್ ಸೊ ಇದು ಬಂದ್ಬಿಟ್ಟು ಮೆರಾನ್ ವೆಸ್ಟ್ ಕೋಸ್ಟ್ ಕ್ಲೈಮೇಟ್ ಬಗ್ಗೆ ಹೇಳ್ತಾ ಇದ್ದಾರೆ ಸೊ ಕ್ವಶನಲ್ಲಿ ಮೆರಾನ್ ವೆಸ್ಟ್ ಕೋಸ್ಟ್ ಕ್ಲೈಮೇಟ್ ಬಗ್ಗೆ ಕೇಳಿದ್ದಾರೆ ಸೊ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಆಗುತ್ತೆ ಸರಿ ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ ಥ್ಯಾಂಕ್ ಯು